Audio Jungle. Audio Jungle.
ಹಿಂದೂ ಧಾರ್ಮಿಕ ಸಂಘಟನೆಗಳಿಂದ ಪ್ರತಿಭಟನಾ ರ್ಯಾಲಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇರುವವರ ವಿರುದ್ಧ ಆಕ್ರೋಶ. ಅಪಪ್ರಚಾರ ಮಾಡ್ತಾ ಇರುವವರನ್ನ ಎಲ್ಲರನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ. ಧಾರ್ಮಿಕ ಸ್ಥಳ ಸಂರಕ್ಷಣಾ ಸಮಿತಿ, ಧರ್ಮಸ್ಥಳ ಯಾತ್ರಿಕರ ಸಮಿತಿ, ಧರ್ಮ ಜಾಗೃತಿ ಸಮಿತಿಯಿಂದ ಆಗಸ್ಟ್ 19ರಂದು ಮಂಗಳವಾರದಂದು ಧರ್ಮ ಜಾಗೃತಿ ರ್ಯಾಲಿಯನ್ನು ನಡೆಸಿದರು. ಕೊರಟಗೆರೆ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ವೃತ್ತದಿಂದ ಪಟ್ಟಣದ ರಸ್ತೆ ಮೂಲಕ ತಾಲೂಕು ಕಚೇರಿವರೆಗೂ ಕೂಡ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಲಾಯಿತು. ಸುಳ್ಳು ಮಾಹಿತಿ ನೀಡ್ತಾ ಇರುವಂತಹ ಗಿರೀಶ್ ಮಟ್ಟಣ್ಣನವರನ್ನ ಬಂಧಿಸುವಂತೆ ಆಗ್ರಹ ಮಾಡಲಾಯಿತು. ರ್ಯಾಲಿಯಲ್ಲಿ ಭಾಗಿಯಾಗಿದ್ದ 500ಕ್ಕೂ ಹೆಚ್ಚು ಧರ್ಮಸ್ಥಳದ ಭಕ್ತಾದಿಗಳು ಸುಳ್ಳು ಮಾಹಿತಿ ಹಂಚುತ್ತಿರುವಂತಹ ಯೂಟ್ಯೂಬರ್ ಅನ್ನ ಬಂಧಿಸುವಂತೆ ಆಗ್ರಹ ಮಾಡಿ ಕೊರಟಗೆರೆ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಆಗ್ರಹದ ಮನವಿ ಪತ್ರವನ್ನ ಸಲ್ಲಿಸಿದ ಭಕ್ತರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಇವತ್ತು ಆ 2 ಲಕ್ಷ ಮಾಡೋ ಧರ್ಮಸ್ಥಳ ಸಂಘ ಸರ್ಕಾರ ಕೊಟ್ಟಿರೋ ಪುಕ್ಷಟೆ ಭಾಗ್ಯಕ್ಕೆ 2 ಲಕ್ಷ ತಲಾದಾಯ ಬಂದಿಲ್ಲ. ಇವತ್ತು ಹತ್ತತ್ತು ಜನ ಗುಂಪು ಮಾಡಿಕೊಂಡು ಇಡೀ ಹೆಣ್ಣುಮಕ್ಳು ಸ್ವಾವಲಂಬಿಗಳಾಗಿ ಇವತ್ತು ಅವ್ರ ಮನೆ ಮಠ ಒಬ್ರು ಬಾಯಿಗೆ ಬರ್ದಂಗೆ ನಡ್ಸ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಧರ್ಮಸ್ಥಳ ಸಂಘ. ಯಾವನೋ ತಲೆಕೆಟ್ಟನೊಬ್ನ ಯಾವನೋ ಬಂದು ಏನೋ ಹೇಳ್ತಾನೆ ಅಂತ ಹೇಳ್ಬಿಟ್ಟು ಇವ್ರು ಬರೀ ಅವ್ನು ಹೇಳ್ದಂಗೆಲ್ಲ ಗುಂಡಿ ತಕೊಂಡು ಹೋಗ್ತಾರೆ. 18 ಅಡಿ 20 ಅಡಿ ಗುಂಡಿ ತೋಡ್ತಾರೆ ಅಂದ್ರೆ ಇವ್ರಿಗೇನು ಮಾನ ಮರ್ಯಾದಿಲ್ವಾ? ಸಾಮಾನ್ಯವಾಗಿ ನಮ್ಮ ಹಿಂದೂಗಳು 4 ಅಡಿ 3 ಅಡಿ ಗುಂಡಿ ತೋಡಿ ಹೆಣ ಸಂಸ್ಕಾರ ಮಾಡ್ತಾರೆ. 18 ಅಡಿ ಯಾವ ಲೆಕ್ಕದಾಗ ಇವತ್ತು ಹೆಣ ಸಂಸ್ಕಾರ ಮಾಡ್ತಾರೆ? ಏನನ್ನ ಹೇಳ್ತೀನಿ ಅಂದ್ರೆ ಇಟ್ಕೊಂಡು ನಾಳೆ ಬೆಳಗ್ಗೆ ಇನ್ನೊಬ್ನ ಯಾವನ ತಲೆಕೆಟ್ಟ ಇನ್ನೊಂದು ಬಂದು ಇನ್ನೊಂದಾಗಿರಿ ಅಂತಾನೆ. ಅಟ್ಲೆ ಅವ್ನು ಯಾರು, ಅವನ ಹಿನ್ನೆಲೆ ಏನು? ಫಸ್ಟ್ ಅವ್ನು ತಗೊಂಡು ಮಂಪ್ರ ಪರೀಕ್ಷೆಗೆ ಒಳಪಡಿಸಿ, ಅವ್ನು ಒಳಪಡಿಸಿದ್ರೆ ಏನು ಅನ್ನೋದು ಬೆಳಕಿಗೆ ಬರ್ತದೆ. ನಾಳೆ ಇನ್ನೊಬ್ನ ಅದ್ರ ಬಗ್ಗೆ ಮಾತಾಡೋದಕ್ಕೆ ಭಯ ಹುಡ್ತತೆ. ಇವತ್ತು ಧರ್ಮಸ್ಥಳ ಹೆಗ್ಡೆ ಅವ್ರನ್ನ ಮನುಷ್ಯರು ಅಂತ ಹೇಳಕ್ ಆಗೋದಿಲ್ಲ. ಅವರ
ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗಗಳು ಯಾರು ಹೇಳಿಲ್ಲ. ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅವರೆಲ್ಲೇ ಅಲ್ಲಿ ಸ್ವಾಮೀಜಿಗಳು ಎಲ್ಲೇ ಇರಲಿ, ಆ ಭಕ್ತಾದಿಗಳು ಬಂದು ನಮ್ಮನ್ನ ಸತ್ಕರಿಸಿ ಆ ದೇವಸ್ಥಾನದ ಪುಣ್ಯವನ್ನ ಮತ್ತೆ ದೇವರ ದರ್ಶನ ಮಾಡೋದಕ್ಕೆ ಅನೇಕ ಜನಗಳು ಶ್ರಮ ಪಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನಾದ್ರು ಒಳ್ಳೆಯ ರೀತಿಯಲ್ಲಿ ಜನ ಹಸ್ತವರಿಗೆ ಹಸ್ತಂತ ಜನಗಳಿಗೆ ಊಟ ಆಗ್ತಕ್ಕಂಥ ಒಂದು ಕ್ಷೇತ್ರ ಇದೆ ಅಂದ್ರೆ ಅದು ಶ್ರೀ ಶ್ರೀ ಧರ್ಮಸ್ಥಳ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಕೆಲವು ಜನಗಳು ಕಿಡಿಗೇಡಿಗಳು ಇವತ್ತು ಸಮಾಜಘಾತಕರು ಇವತ್ತು ಆ ಕ್ಷೇತ್ರದ ಹೆಸರು ಕೆಡ್ಸಕ್ಕೆ ಇವತ್ತು ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಧರ್ಮಸ್ಥಳ ಕ್ಷೇತ್ರದಲ್ಲಿ ನಾವು ಸುಮಾರು ಹಳ್ಳಿಗಳಲ್ಲಿ ನೋಡ್ತೀವಿ. ಆ ಕ್ಷೇತ್ರದಿಂದ ಒಂದು ದೇವಸ್ಥಾನ ಕಟ್ಟಿಸ್ಲಿ, ಸುಮಾರು ನೂರಾರು ಸಾವಿರಾರು ದೇವಸ್ಥಾನಗಳು ಹಳ್ಳಿಗಳು ಕಟ್ಟಿಸ್ತಾರೆ. ಅಲ್ಲಿ ಹೋಗಿ ಒಂದು ಅರ್ಜಿ ಕೊಟ್ರೆ 2 ಲಕ್ಷ 3 ಲಕ್ಷ ಸಾಲ ಕೊಡ್ತಾರೆ. ಯಾರಿಗೆ ಕೊಡ್ತಾರೆ ಸ್ವಾಮಿ? ಯಾರು 10 ರೂಪಾಯಿ ಕೊಡ್ತಾರಾ? ನಾನಂತೂ ಈ ಕ್ಷೇತ್ರ ಒಂದೆಲ್ಲ ಎಲ್ಲಾ ಕ್ಷೇತ್ರದ ದೇವತೆಗಳು ಕೂಡ ಚೆನ್ನಾಗಿರ್ಲಿ, ಎಲ್ಲಾ ಕ್ಷೇತ್ರದ ದೇವಸ್ಥಾನ ಕೂಡ ಪುನರ್ಜೀವನಗೊಳ್ಳಲಿ, ಎಲ್ಲಾ ಕ್ಷೇತ್ರದ ಧರ್ಮದ ದೇವತೆಗಳು ಕೂಡ ಒಂದು ಆಶ್ರಯ.
ಧರ್ಮ ಸಂರಕ್ಷಣಾ ಯಾತ್ರೆಯನ್ನ ಮತ್ತೆ ನಾವು ತಹಸೀಲ್ದಾರ್ಗೆ ಒಂದು ಮನವಿ ಕೊಡಬೇಕು ಅಂತೇಳಿ ಹೊರಟಿದೀವಿ ನಾವೆಲ್ಲರೂ. ಇವತ್ತು ನೋಡ್ಬೇಕು, ನೀವೇ ಎಲ್ಲ ನೋಡ್ತಾ ಇರ್ತೀರಿ, ನೀವು ಮಾಧ್ಯಮ ಮಿತ್ರರು. ಇವತ್ತು ಏನಾಗಿದೆ ಅಂತಂದ್ರೆ, ನಾವು ಸೌಜನ್ಯಂಗ್ ನ್ಯಾಯ ಕೊಡಿಸ್ತೀವಿ ನ್ಯಾಯ ಕೊಡಿಸ್ತೀವಿ ಅಂತ 13 ವರ್ಷದಿಂದ ತಿಮ್ಮಾರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಸಮೀರು, ಅವನು ಸಮೀರು ಹೇಳುವಂತ ಆ A1 video ಇಟ್ಕೊಂಡು ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರಕ್ಕೆ ಧಕ್ಕೆ ತರುವಂತ ಕೆಲಸನ ಇವತ್ತೇನು ಮಾಡ್ತಾ ಇದ್ದಾರೆ, ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಲೇಬೇಕು. ಅವರು ನ್ಯಾಯ ಕೊಡ್ಸೋರಾಗಿದ್ರೆ ಇವತ್ತು ನಮ್ಮ ಫೋನಲ್ಲಿ ಇದೆ ಇದೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದನ್ನ ಯಾರಿಗಾದ್ರೂ ಅವರು ಇವತ್ತು ನಮ್ಮ ನ್ಯಾಯಾಂಗಕ್ಕೆ ಕೊಡ್ಬೋದಾಯಿತು, ಕೊಡ್ತಾ ಇಲ್ಲ. ಅವ್ರ ಉದ್ದೇಶ ಏನು ಅಂತಂದ್ರೆ, ನಮ್ಮ ಧರ್ಮಸ್ಥಳದ ವಿರುದ್ಧ ಧಾರ್ಮಿಕ ಕ್ಷೇತ್ರವನ್ನ ನಮ್ಮ ಬೇರೆ ಸರ್ಕಾರಕ್ಕೆ ವಶಪಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಬಿಟ್ರೆ ಬೇರೆ ಇನ್ಯಾವ್ದು ಗೊತ್ತಾಗ್ತಾ ಇದೆ ಇವ್ರ ಕುತಂತ್ರ ಏನು ಅಂತೇಳಿ. ಸೌಜನ್ಯಂಗೆ ನ್ಯಾಯ ಕೊಡ್ಸೋದಾಗಿದ್ರೆ ಇಷ್ಟು ದಿವಸ ಬೇಕಾಗಿರ್ಲಿಲ್ಲ. ಆ ತಿಮ್ಮಾರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣ, ಆ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಅವನು ಯಾವ ರೀತಿ ಮಾತಾಡ್ತಿದ್ದಾನೆ ಅಂತಂದ್ರೆ, ಹೆಣ್ಣಿಗೆ ನ್ಯಾಯ ಕೊಡ್ಸೋದು ಈ ರೀತಿನೇನಾ? ಮತ್ತೆ ತಿಮ್ಮಾರೋಡಿ ಹೆಣ್ಮಕ್ಳ ಬಗ್ಗೆ ಎಷ್ಟು ಅವಹೇಳನಕಾರಿಯಾಗಿ ಮಾತಾಡ್ತಾನೆ, ಆದ್ರೆ ಅವನು ಏನ್ ಮಾಡ್ತಾ ಇದ್ದಾನೆ ಅಂತ ನೀವು ಎಲ್ಲ ನೋಡ್ತಾ ಇದ್ದೀರಿ, ಯೂಟ್ಯೂಬ್ ಅಲ್ಲಿ ಇರ್ಬೋದು, ನ್ಯೂಸ್ ಚಾನಲ್ ಅಲ್ಲಿ ಇರ್ಬೋದು. ಒಬ್ಬ ಮುಖ್ಯಮಂತ್ರಿ ಮೇಲೇನೆ 24 ಕೊಲೆ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಒಬ್ಬ ಅನಾಮಿಕನ ಕರ್ಸಿದ್ರು, ಈಗ ಬರ್ತಾ ಇದೆ ನ್ಯೂಸ್ ಅಲ್ಲೆಲ್ಲನ. ಆ ಅನಾಮಿಕನೇ ತಪ್ಪೊಪ್ಪಿಗೆ ಪಡ್ಕೊಂಡಿದ್ದಾನೆ, ಅವರೇ 3 ಜನ ಕರ್ಕೊಂಡ್ ಬಂದು ನನ್ನ ಧರ್ಮಸ್ಥಳದ ವಿರುದ್ಧವಾಗಿ ಹೇಳಿಕೆ ಕೊಡು ಅಂತ ಹೇಳ್ಬಿಟ್ಟು. ನಾವ್ ಇವತ್ತೇನಾದ್ರೂ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರು ಹೆಣ್ಮಕ್ಳಿಗೆ ಒಂದು ಸ್ವಾವಲಂಬಿ.
ಸೇರಿ ಹಿಂದೂ ಧರ್ಮದ ಬಗ್ಗೆ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಧರ್ಮಸ್ಥಳದಿಂದ ಹಿಂದೂ ಧರ್ಮನ ಉಳಿಸೋದಕ್ಕೋಸ್ಕರ ಅವ್ರು ಮಾಡ್ತಕ್ಕಂಥ ಪ್ರಯತ್ನಗಳನ್ನ ಕಲ್ಲಾಕೋದಕ್ಕೋಸ್ಕರ ಷಡ್ಯಂತ್ರ ನಡೀತಾ ಇದೆ. ಹಾಗಾಗಿ ಆ ಕಿಡಿಗೇಡಿಗಳ ವಿರುದ್ಧ ನಾವೆಲ್ಲ ಒಟ್ಟಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಯಾರೇ ಮಾತಾಡಿದ್ರು ಕೂಡ ಹಿಂದೂಗಳೆಲ್ಲ ಒಟ್ಟಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಒಂದು ಮಾರ್ಗಸೂಚಿ ಅಷ್ಟೇ ಇದು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಎಚ್ಚೆತ್ಕೊಳ್ಬೇಕಾಗಿದೆ. ಇವತ್ತು ನಾವು 11 ಗಂಟೆಗೆ ಕರೆದಿರೋ ಒಂದು ಜಾಗೃತಿ ಅಭಿಯಾನಕ್ಕೆ ಇನ್ನೂ ಬರೋದ್ರಲ್ಲೇ ಇದ್ದಾರೆ ನಮ್ಮ ಜನ. ಅದೇ ಒಂದು ಬೇರೆ ಕಮ್ಯುನಿಟಿಯವರು ಬರೀ ಒಂದು ಪೋಸ್ಟ್ ಹಾಕಿದ್ರೇ ಇಡೀ ಅಲ್ಲೋಲ ಕಲ್ಲೋಲ ಮಾಡ್ತಾರೆ. ಇವತ್ತು ನಮ್ಮ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿಯಾಗಿ ಪ್ರತಿಯೊಬ್ಬರು ಪೋಸ್ಟ್ ಹಾಕ್ತಾ ಇದ್ದಾರೆ, ಪ್ರತಿಯೊಬ್ಬರು ಇದು ಮಾಡ್ತಾ ಇದ್ದಾರೆ. ಆದರೂ ಕೂಡ ನಮ್ಮವ್ರು ಇನ್ನೂ ಎಚ್ಚೆತ್ತುಕೊಳ್ತಿಲ್ಲ ಅಂದರೆ ಇದು ಎಲ್ಲೋ ಭಾಳ ಒಂದು ಕೆಟ್ಟ ಸೂಚನೆ ಅಂತ ನಾನು ಹೇಳ್ತೀನಿ. ಇವತ್ತಿನ ದಿನ ನಾವುಗಳೆಲ್ಲ ಹೋಗಿ ಇದ್ರ ವಿರುದ್ಧ ಹೋರಾಟ ಮಾಡಿ ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ಟು ಇದು ಸರ್ಕಾರ ಭಾಳ ಕಠಿಣವಾಗಿ ಕ್ರಮಗೊಳ್ಳಬೇಕು ಅಂತೇಳಿ ನಾವೆಲ್ಲ ಪ್ರಾರ್ಥಿಸ್ತೀವಿ.
ದೈವ ಶ್ರೀ ಮಂಜುನಾಥ ಸ್ವಾಮಿಯವರನ್ನ ನೆನೆಸುತ್ತಾ, ಇವತ್ತು ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಯೂಟ್ಯೂಬಲ್ಲಿ ತುಂಬ ಅಪಪ್ರಚಾರಗಳು ನಡೀತಾ ಇದೆ. ಆ ಕ್ಷೇತ್ರಕ್ಕೆ ಮತ್ತು ಹಿಂದೂ ಧರ್ಮಕ್ಕೆ ಒಂದು ಮಸಿ ಬಳಿಯುವ ಷಡ್ಯಂತರ ಪರ ರಾಜ್ಯ ಕೇರಳದ ಕೆಲವು ಅಯೋಗ್ಯರಿಂದ ಕುತಂತ್ರ ನಡೀತಾ ಇದೆ. ಈಗೇನು ಸಮೀರ್ ಇರ್ಬೋದು, ಹಿಂದೂ ಧರ್ಮದ ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಆಮೇಲೆ ಇನ್ನೊಬ್ಬರು
ತಿಮ್ಮಾರೋಡಿ.
ತಿಮ್ಮರೋಡಿ, ಇವರು ಸುಮಾರು 4-5 ಜನ ಸೇರ್ಕೊಂಡು ನಮ್ಮ ಕ್ಷೇತ್ರದ ಮೇಲೆ ಮತ್ತು ಹಿಂದೂ ಧರ್ಮದ ಮೇಲೆ ನಿರಂತರವಾಗಿ ಅಪಪ್ರಚಾರ ಮಾಡಿ ಕ್ಷೇತ್ರಕ್ಕೆ ಮಸಿ ಬೆಳೆದು ನಮ್ಮ ಹಿಂದೂಗಳಲ್ಲಿ ಗೊಂದಲವನ್ನು ಮಾಡಿ ನಮ್ಮಲ್ಲೇ ಒಂದು ಬೇರ್ಪಡಿಸುವ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಅದ್ರ ವಿರುದ್ಧ ನಾವು ಇನ್ನ ಜನ ಸಾಲದು, ಇನ್ನ ತುಂಬ ಜನ ಜಾಗೃತರಾಗಬೇಕು, ಆ ವಿರುದ್ಧ ಓಡಾಡಬೇಕು. ಸರ್ಕಾರ ಅಂತ ಯೂಟ್ಯೂಬರ್ಸ್ನ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಅವರನ್ನ ಬಂಧಿಸಿ ಕಾನೂನಿನ ಶಿಕ್ಷೆಗೆ ಒಳಪಡಿಸಬೇಕು. ಆಗ ಮಾತ್ರ ಮುಂದಿನ ದಿನಗಳಲ್ಲಿ ಹಿಂದೂ ಧರ್ಮದ ಮೇಲೆ ಯಾರೇ ಅಪಪ್ರಚಾರ ಮಾಡಲಿ, ಯಾರೇ ದಾಳಿ ಮಾಡಲಿ, ಅದನ್ನು ನಾವು ಹಿಂದೂಗಳು ಯಾವತ್ತೂ ಸಹಿಸೋದಿಲ್ಲ. ಇದು ಒಂದು ನೆಪ ಮಾತ್ರ ನಾವು ಹೋರಾಟ. ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ಉಗ್ರವಾಗಿ ತಗೊಳ್ತೀವಿ. ದೇಶಾದ್ಯಂತ, ರಾಜ್ಯಾದ್ಯಂತ ಈ ಒಂದು ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಸಹ ನಮ್ಮ ತಾಲೂಕಿಂದ ಈ ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನು ಸಾವಿರಾರು ಭಕ್ತರೊಂದಿಗೆ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಆದ್ರಿಂದ ಇದ್ರ ಮುಖಾಂತರ ನಾನು ಎಲ್ಲ ಹಿಂದೂ ಬಾಂಧವರಿಗೆ ಹೇಳ್ತೀನಿ, ಈ ರೀತಿ ಅಪಪ್ರಚಾರಗಳು, ಈ ರೀತಿ ನಮ್ಮ ಧರ್ಮದ ಮೇಲೆ ನಿರಂತರ ಹೊಡೆತಗಳು ಬಿದ್ದಾಗ ಎಲ್ಲರೂ ಒಗ್ಗಟ್ಟಾಗಿ ನಮ್ಮಲ್ಲಿ ಮೇಲ್.
ಸ್ಥಳದ ಮಂಜುನಾಥನ ನೆನೆಸಿಕೊಳ್ಳುತ್ತಾ, ವೀರೇಂದ್ರ ಹೆಗಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗಡೆಯವರನ್ನು ಸ್ಮರಿಸಿಕೊಳ್ಳುತ್ತಾ, ಈ ದಿವಸ ಧರ್ಮ ಸಂರಕ್ಷಣೆಗಾಗಿ ನಾವು ಧರ್ಮಸ್ಥಳವನ್ನು ಉಳಿಸಬೇಕು. ಇವತ್ತು ಧರ್ಮಸ್ಥಳಕ್ಕೆ ಬಂದಿರುವ ಕೆಟ್ಟ ಹೆಸರನ್ನು ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶನೇ ಎದುರು ನೋಡ್ತಾ ಇದೆ. ಅದಕ್ಕೋಸ್ಕರ ನಾವು ಇವತ್ತು ಕೊರಟಗೆರೆಯಲ್ಲಿ ಧರ್ಮ ಉಳಿಸಿ, ಧರ್ಮಸ್ಥಳ ಉಳಿಸಿ ಎಂಬ ಹೋರಾಟದಿಂದ ಮೌನ ಮೆರವಣಿಗೆಯನ್ನು ಇವತ್ತು ನಾವು ತಹಸೀಲ್ದಾರ್ ಅವರಿಗೆ ಮನವಿ ಕೊಡುವ ಮೂಲಕ ನಮ್ಮ ಕೊರಟಗೆರೆ ಎಲ್ಲ ಧರ್ಮಸ್ಥಳದ ಭಕ್ತರು ಮತ್ತು ಎಲ್ಲ ಜಾತಿ ಜನಾಂಗದ ಜನರು ಸೇರಿ ಇವತ್ತು ಹೋರಾಟ ಮಾಡ್ತಿದ್ದೀವಿ. ಅದರಿಂದ ನಮಗೆಲ್ಲ ಮಂಜುನಾಥ ಒಳ್ಳೆಯದು ಮಾಡಲಿ ಅಂತ ನಾವು ಕೇಳ್ಕೊಳ್ತಾ, ಇವತ್ತು ನಾವು ಧರ್ಮಸ್ಥಳದ ಒಂದು ಮನವಿ ಪತ್ರವನ್ನು ತಹಸೀಲ್ದಾರ್ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟು ಧರ್ಮಸ್ಥಳನ ಉಳಿಸಿ, ಧರ್ಮವನ್ನು ಉಳಿಸಿ ಅನ್ನೋ ಘೋಷಣೆಯೊಂದಿಗೆ ನಾವು ಈಗ ಪಾದಯಾತ್ರೆ ಮಾಡ್ತಾ ಇದ್ದೇವೆ.
ಧರ್ಮಸ್ಥಳದ ನ್ಯಾಯಕ್ಕೋಸ್ಕರ ಏನು ಇವತ್ತೊಂದು ಜನ ಹೊರಟಿದ್ದಾರೆ, ಇದು ಸಾಮಾನ್ಯ ಜನ ಅಲ್ಲ, ಧರ್ಮ ಸೈನ್ಯ, ಧರ್ಮಕ್ಕೋಸ್ಕರ ಇಡೀ ಸೈನ್ಯನೇ ಬಂದಿದೆ ಇವತ್ತು ಕೊರಟಗೆರೆಯಲ್ಲಿ, ಕೊರಟಗೆರೆಯಾದ್ಯಂತ. ಏನು ಸತ್ಯವರ ಧರ್ಮವರ ಅಂತ ಒಂದು ಇದೆ ಗಾದೆ, ಸತ್ಯವನ್ನೇ ಹೇಳಿ ಧರ್ಮವನ್ನು ಕಾಪಾಡಿ ಅನ್ನೋ ಒಂದು ಮುಖಾಂತರ ಇವತ್ತು ತಹಸೀಲ್ದಾರ್ ಅವರಿಗೆ ಮನವಿ ಕೊಡೋ ಮುಖಾಂತರ ಧರ್ಮಸ್ಥಳಕ್ಕೆ ಒಂದು ಜಯ ಉಂಟಾಗ್ಲಿ ಅನ್ನೋ ಒಂದು ವಿಚಾರದಲ್ಲಿ ಆಲ್ರೆಡಿ ತಲುಪಿದೆ. ಸರ್ಕಾರದಲ್ಲಿ ಆಲ್ರೆಡಿ ನಡೀತಾ ಇದೆ ವಿಚಾರಗಳು.
ಏನವರು ಷಡ್ಯಂತ್ರ ಮಾಡಿದಾರೋ, ಷಡ್ಯಂತ್ರ ಮಾಡಿರೋರು ಆಲ್ರೆಡಿ ಒಂದು ಏನು ಇವ್ರ ಮೇಲೆ ದೂರು ಕೊಟ್ಟಿದ್ರೋ ಅದು ಆಲ್ರೆಡಿ ನೆಗೆಟಿವ್ ಆಗಿದೆ. ಇನ್ನು ಏನು ಇಷ್ಟು ಆದ್ರೂ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಇನ್ನು ಹೆಚ್ಚು ಇದನ್ನ ತನಿಖೆ ಮಾಡಿ ನಮ್ಮ ಧರ್ಮದ ವಿಚಾರವಾಗಿ ಬಂದರೆ ನಾವೆಲ್ಲ ಒಂದಾಗ್ತೀವಿ ಅನ್ನೋದಕ್ಕೆ ಇದೊಂದು ಬಹುದೊಡ್ಡ ಉದಾಹರಣೆ ಆಗಿದೆ. ಇವತ್ತು ಇಲ್ಲಿ ಎಲ್ಲರೂ ದೊಡ್ಡ ಮಟ್ಟದಲ್ಲಿ ಬಂದಿದ್ದಾರೆ, ಅಸಂಖ್ಯಾತ ಜನರು ಬಂದಿದ್ದಾರೆ.